Hi friends, welcome back to my channel. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ನನ್ನ ಮಗನಿಗೆ ಹಾಲು ಕಾಯಿಸ್ಕೊಡ್ಬೇಕು, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ನಾನು ಸಂಜೆ ಹೊತ್ತು ಡೈಲಿ ನನ್ನ ಮಗನಿಗೆ ಒಂದು ಗ್ಲಾಸಷ್ಟು ಹಾಲನ್ನ ಕಾಯಿಸ್ಕೊಡ್ತೀನಿ. ಇದಕ್ಕೆ ನೀರೇನು ಹಾಕಲ್ಲ. ಹಾಲು ಕಾಯಿಸಿದಾದ್ಮೇಲೆ ಮೊಸೊಪ್ಪಿಗೆ ಬೇಯಕ್ಕೆ ಇಟ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಸೊಪ್ಪನ್ನು ಸಹ ತೊಳೆದು ಇಟ್ಟಿದ್ದೀನಿ. ಇವಾಗಲೇ ಬೇಯಿಸಿಟ್ಟು ಅಂದರೆ ರಾತ್ರಿಗೆ ಅಡುಗೆಗೆ ಈಸಿ ಆಗುತ್ತೆ ಅಂದ್ಬಿಟ್ಟು, ಯಾಕಂದರೆ ಮೊಸೊಪ್ಪಿಗೆ ಸೊಪ್ಪೆಲ್ಲ ತಣ್ಣಗಾಗಬೇಕಲ್ಲ, ಹಾಗಾಗಿ ಸೊಪ್ಪು ಬೇಳೆ ಎಲ್ಲ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಈ ಸೈಡು ಹಣ್ಸಿನ್ಕಾಯಿ ಕಬಾಬ್ ಮಾಡೋಕ್ಕೆ ಅಂದ್ಬಿಟ್ಟು ಹಣ್ಸಿನ್ಕಾಯಿನ ಬೇಯಿಸ್ಕೊತಿದ್ದೀನಿ. ನೀವು ಹಣ್ಸಿನ್ಕಾಯಿ ಕಬಾಬ್ ಮಾಡ್ತಿದ್ದೀರಾ ಅಂದರೆ ಫಸ್ಟು ಹಣ್ಸಿನ್ಕಾಯಿನ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಅದು ಫುಲ್ ಗಟ್ಟಿ ಆಗಿಬಿಡುತ್ತೆ. ಇವಾಗ ನಾನು ಒಂದು 2 ವಿಷಲ್ನ ಹಾಕಿಸ್ಕೊಂಡಿದ್ದೀನಿ. 2 ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಬೆಂದಿರುತ್ತೆ ಹಣ್ಸಿನ್ಕಾಯಿ. ಅದನ್ನು ಇವಾಗ ಒಂದು ಪ್ಲೇಟ್ಗೆ ನೀರನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟ್ಗೆ ಆರಕ್ಕೆ ಇಟ್ಟಿದ್ದೀನಿ. ಅದು ತಣ್ಣಗಾಗಬೇಕು, ಬಿಸಿ ಇರಬೇಕಾದ್ರೇ ಕಬಾಬು ಕಲಸಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ ಇವಾಗ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ಒಂದು 10 ನಿಮಿಷ. ಇವಾಗ ತಣ್ಣಗಾದ್ಮೇಲೆ ಕಬಾಬ್ಗೆ ಕಲಸಿಡ್ತಿದ್ದೀನಿ. ನಾನಿಲ್ಲಿ ಒಂದು 3 ಸ್ಪೂನ್ ಆಗೋಷ್ಟು ಕಾರ್ನ್ ಫ್ಲೋರ್ನ ತೊಗೊಂಡಿದ್ದೀನಿ, 1.5 ಸ್ಪೂನ್ ಆಗೋಷ್ಟು ಮೈದಾ, 2 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕಬಾಬು ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಬದಲಿಗೆ ಕಡಲೆ ಹಿಟ್ಟೆಲ್ಲ ಹಾಕೊಳ್ಳೋಕೆ ಹೋಗಬೇಡಿ. ಆ ಕಡಲೆ ಹಿಟ್ಟು ಹಾಕ್ತು ಅಂದರೆ ಸೇಮ್ ಬೋಂಡ ರೀತಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಇದು ಈ ರೀತಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ನಾನು 1 ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್, 1 ಟೀ ಸ್ಪೂನ್ ಆಗೋಷ್ಟು ಜೀರಾ ಪೌಡರ್, 1.5 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟನ್ನು ಹಾಕ್ಕೊಂಡು ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾನು ಕಬಾಬ್ ಹಿಟ್ಟನ್ನು ಕಲಿಸ್ಕೊತಿದ್ದೀನಿ. ಇದು ಹಣ್ಸಿನ್ಕಾಯಿಗೆ ಅಂಟಬೇಕು, ಆ ರೀತಿ ಕಲಿಸ್ಕೋಬೇಕು. ತುಂಬ ತೆಳುಗೆಲ್ಲ ಕಲ್ಸ್ಕೊಳಕ್ಕೆ ಹೋಗಬೇಡಿ, ಬಜ್ಜಿ ಹಿಟ್ಟಿನ ಥರ ಎಲ್ಲ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ. ಇದು ಸ್ವಲ್ಪ ಅಂಟಬೇಕು, ಗಟ್ಟಿಯಾಗೆ ಕಲಿಸ್ಕೊಳ್ಳಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ, ಇದು ಸಾಕು ಅನಿಸಿದ್ರೆ ಸಾಕು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಂಡಿದ್ದೀನಿ. ಇವಾಗ ಹಣ್ಸಿನ್ಕಾಯಿನ ಬೇಯಿಸಿದ್ನಲ್ಲ, ಅದು ತಣ್ಣಗಾಗಕ್ಕೆ ಬಿಟ್ಟಿದ್ನಲ್ಲ, ಅದನ್ನು ತೊಗೊಂಡು ಹಾಕ್ಕೊತಿದ್ದೀನಿ. ಹಣ್ಸಿನ್ಕಾಯಿ ಬೇಯಿಸ್ಬೇಕಾದ್ರೆ ನಾನು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡಿದ್ದೆ. ಹಾಗಾಗಿ ಇವಾಗ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಆಯಿತು ಅಂದರೆ ಆಮೇಲೆ ತಿನ್ನೋಕ್ಕಾಗಲ್ಲ. ಇವಾಗ ಹಣ್ಸಿನ್ಕಾಯಿ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆ ಹಣ್ಸಿನ್ಕಾಯಿಗೆ ಹಿಟ್ಟೆಲ್ಲ ಅಂಟೋ ರೀತಿಲಿ ನೋಡಿ ಈ ರೀತಿ ಅಂಟಬೇಕು, ಆ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಎಲ್ಲ ಹಿಟ್ಟಿಗೆ ಅಂಟೋ ರೀತಿಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತೀನಿ. ಅಷ್ಟೊತ್ತಿಗೆ ಅದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ರೈಸ್ ಮಾಡ್ಕೊಂಬಿಡೋಣ, ರೈಸು ಮತ್ತು ಸಾಂಬಾರು ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಮ್ಯಾರಿನೇಟ್ ಆಗೋಕೆ ಬಿಟ್ಟಿದ್ದೀನಿ. ಈ ಸೈಡು ಸಾಂಬಾರಿಗೆಲ್ಲ ರುಬ್ಬಿಟ್ಟಿದ್ದೀನಿ, ಒಗ್ಗರಣೆ ಕೊಡಬೇಕಿತ್ತು. ಇವಾಗ ಒಗ್ಗರಣೆನೂ ಸಹ ಮಾಡ್ತಾಯಿದ್ದೀನಿ. ಮೊಸಪ್ಪು ರೆಸಿಪಿ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ನಾನು ಇಲ್ಲಿ ಏನು ರೆಸಿಪಿನ ಶೇರ್ ಮಾಡ್ತಿಲ್ಲ. ಈ ಸೈಡ್ ರೈಸ್ಗೆ ಇಟ್ಟಿದ್ದೀನಿ, ಆ ಸೈಡು ಒಗ್ಗರಣೆ ಮಾಡ್ತಾಯಿದ್ದೀನಿ.
ಇವಾಗ ಒಗ್ಗರಣೆ ಮಾಡಿದ್ದಾಯಿತು. ಸಾಂಬಾರಿಗೆ ಏನು ರುಬ್ಕೊಂಡಿದ್ನೋ ಮೊಸೊಪ್ಪಿಗೆ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಒಗ್ಗರಣೆನ. ಇವಾಗ ಒಗ್ಗರಣೆ ಬಾಣಲಿಲೇ ಸ್ವಲ್ಪ ಒಗ್ಗರಣೆ ಸಾಸಿವೆ ಎಲ್ಲ ಉಳಿದಿತ್ತು, ಎಣ್ಣೆ ಎಲ್ಲ, ಹಾಗಾಗಿ ಅದನ್ನು ಒಂದು ಸ್ವಲ್ಪ ಸಾಂಬಾರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಸಾಂಬಾರು ರೈಸು ಎರಡೂ ಆಯಿತು. ಇವಾಗ ಕಬಾಬ್ ಹಾಕ್ಬಿಡೋಣ ಅಂದ್ಬಿಟ್ಟು ಕಬಾಬ್ಗೆ ಹಾಕ್ತಾಯಿದ್ದೀನಿ ಹಣ್ಸಿನ್ಕಾಯಿ ಕಬಾಬ್ನ. ಒಂದ್ಸಲ ಹಾಕೋಕ್ಕಿಂತ ಮುಂಚೆ ಒಂದ್ಸಲ ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಕಾದಿರೋ ಎಣ್ಣೆಗೆ ಹಾಕಬೇಕು. ಒಂದೊಂದೇ ಪೀಸ್ ಹಾಕಬೇಕು, ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀವೇನಾದರೂ ಹಣ್ಸಿನ್ಕಾಯಿ ಏನಾದರೂ ನೀವು ಬೇಯಿಸ್ಕೊಳ್ದಲೆ ಫಸ್ಟೇ ಏನಾದರೂ ಮಾಡ್ತು ಅಂದರೆ ನಿಮಗೆ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಆಗಿಬಿಡುತ್ತೆ, ರಬ್ಬರ್ ಥರ ಆಗಿಬಿಡುತ್ತೆ. ನೀವು ಫಸ್ಟು ಬೇಯಿಸ್ಕೊಂಡು ಆಮೇಲೆ ಮಾಡ್ಕೊಳ್ಳಿ. ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಟ್ರಿಪ್ ತೆಗ್ದಿದ್ದೆ ನಾನು, ಟೇಸ್ಟ್ ನೋಡ್ತಾಯಿದ್ದೀನಿ ಹೇಗಿದೆ ಅಂತ. ಸಕ್ಕತ್ತಾಗಿತ್ತು, ಸೇಮ್ ಚಿಕನ್ ಕಬಾಬ್ ರೀತಿಯಲ್ಲೇ ಆಗಿತ್ತು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೀಟಾಗಿ ಬೇಯಿಸ್ಕೋಬೇಕು, ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇರಲ್ಲ. ಮೇಲ್ಗಡೆ ಹಿಟ್ಟು ಬೆಂದರೆ ಸಾಕಾಗುತ್ತೆ. ಈ ಸೈಡ್ ಕಬಾಬು ಸಹ ಆಗಿತ್ತು ಒಂದು ಟ್ರಿಪ್ಪು, ರೈಸು ಸಹ ಆಗಿತ್ತು, ಸಾಂಬಾರು ಸಹ ಫ್ಲೇಮ್ ಆಫ್ ಮಾಡಿದ್ದೆ. ಇವಾಗ ನೋಡಿ ಇನ್ನೊಂದು ಬ್ಯಾಚ್ ಹಾಕಿದ್ದೀನಿ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ.
ಇವಾಗ ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಇವತ್ತು ಅನ್ನ, ಮೊಸೊಪ್ಪು ಮತ್ತು ಹಲಸಿನ ಕಬಾಬ್ ಮಾಡಿದ್ದೆ. ಸೇಮ್ ಚಿಕನ್ ಕಬಾಬ್ ಥರನೇ ಆಗಿತ್ತು, ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನನ್ನ ಮಗ ಚಿಕನ್ ಕಬಾಬ್ ಬೇಕು ಅಂತ ಹೇಳ್ತಿದ್ದ, ಸರಿ ಆಯಿತು ಅಂದ್ಬಿಟ್ಟು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ತಿನ್ನಲ್ಲ, ಅದಕ್ಕೆ ಇವತ್ತೇನು ಬೇಡ ಅಂತ ಹೇಳಿದ್ರು ಹಸ್ಬೆಂಡು. ಅದಕ್ಕೆ ಅಂದ್ಬಿಟ್ಟು ಹಲಸಿನಕಾಯಿ ಇತ್ತಲ್ಲ ಅದರಲ್ಲೇ ಕಬಾಬ್ ಮಾಡಿಕೊಟ್ಟಿದ್ದೆ. ಅವ್ನಿಗೆ ಗೊತ್ತೇ ಆಗಿಲ್ಲ, ಚಿಕನ್ ಕಬಾಬ್ ಅಂದ್ಕೊಂಡು ತಿನ್ಕೊಂಡ. ಅದೇ ಅಲ್ವಾ ಬೇಕಿದ್ದಿದ್ದು, ತಿನ್ಕೊಂಡ. ಇವಾಗ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿದ್ದೀನಿ. ಇವಾಗ ಕ್ಲೀನ್ ಮಾಡಿ ಮಲ್ಕೊಂತಂದರೆ ಬೆಳಗ್ಗೆಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಅಡುಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋ ಮೂಡೇ ಇರಲ್ಲ. ಹಾಗಾಗಿ ಇವಾಗಲೇ ಎಲ್ಲ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಸಿಂಕಲ್ಲಿ ಒಂದು ಪಾತ್ರೆನೂ ಇಲ್ಲ. ಹಾಗೆ ಇಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೈಸ್ ಮಿಕ್ಕಿತ್ತು, ಅದನ್ನು ಸಹ ಎತ್ತಿಟ್ಬಿಟ್ಟು, ಸ್ವಲ್ಪ ಸಾಂಬಾರು ಸಹ ಮಿಕ್ಕಿತ್ತು, ಅದನ್ನು ಎತ್ತಿಟ್ಟಿದ್ದೀನಿ. ಬೇಕಾದರೆ ನಾಳೆ ಮಧ್ಯಾಹ್ನಕ್ಕೆ ನಮಗೆ ಊಟಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಏನಿದ್ರು ಹೋಗಿ ಮಲ್ಕೊಳ್ಳೋದು. ತಿರ್ಗಾ ನಾನು ನಾಳೆ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತೀನಿ. Good night.
ಮತ್ತು ನಾನು ವ್ಲಾಗ್ನ ಶನಿವಾರ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಎತ್ತಿಕ್ ಬೇರೆ ಹಾಕ್ಕೊಂಡು ಹೋಗ್ಬೇಕಿತ್ತು, ಹಾಗಾಗಿ ಇವಾಗ ಪಂಚೆನ ಉಡಿಸ್ತಿದ್ದೀನಿ. ನನಗೆ ಪಂಚೆ ಉಡ್ಸೆಲ್ಲ ರೂಢಿ ಇಲ್ಲ, ಇವತ್ತು ಉಡ್ಸೋಕೆ ಹೋಗ್ತಿದ್ದೀನಿ, ಅದು ಸರಿಗೆ ಬರ್ತಿಲ್ಲ. ಅಂದರೆ ಸ್ಟಿಕ್ ಮಾಡೋದು, ಇದೇನು ಉಡ್ಸೋ ಅಂಥದ್ದಲ್ಲ, ಅದು ಸ್ಟಿಕ್ ಯಾವ ರೀತಿ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ, ಉಲ್ಟಾ ಮಾಡಿಬಿಟ್ಟಿದ್ದೆ. ಆಮೇಲೆ ತಿರ್ಗಾ ಇನ್ನೊಂದ್ಸಲ ಬಿಚ್ಚಿಬಿಟ್ಟು ಇನ್ನೊಂದ್ಸಲ ಉಡಿಸ್ದೆ, ಆವಾಗಲೂ ಸಹ ಸರಿ ಬರಲಿಲ್ಲ. ಒಂದು 2-3 ಸಲ ಟ್ರೈ ಮಾಡಿ ಟ್ರೈ ಮಾಡಿ ಕೊನೆಗೆ ಉಡ್ಸಿದ್ದಾಯಿತು.
ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಎತ್ನಿಕ್ ವೇರ್ ಇದೆ. ಸಂಕ್ರಾಂತಿ ಹಬ್ಬನ ಇವತ್ತೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇವತ್ತು ಶನಿವಾರ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಪುಳಿಯೋಗರೆನ ಮಾಡಿದ್ದೆ. ಇವತ್ತು ಸ್ಕೂಲು ಸಹ ಲೇಟಾಗೇ ಇದೆ. ಯೂಶ್ವಲಿ ಹಸ್ಬೆಂಡ್ ಬಿಡ್ತಿದ್ರು, ಇವತ್ತು 10 ಗಂಟೆ ಆಗಿರೋದ್ರಿಂದ ನಾನು ಬಿಡಬೇಕು, ಕರ್ಕೊಂಡೋಗಿ ಬಿಡಬೇಕು. ಇವಾಗ ಈ ರೀತಿ ರೆಡಿಯಾಗಿದ್ದೇನೆ.
ಎತ್ತಿಕ್ ವೇರ್ ಆಗಿರೋದ್ರಿಂದ ಸಿಂಪಲಾಗಿ ಈ ರೀತಿ. ಹಿಂದೆ ಹೋಗಮ್ಮ. ಕ್ಯೂಟಾಗಿ ಕಾಣಿಸ್ತಿದ್ದಾನೆ ಅಲ್ವಾ? ಹಾಯ್ ಮಾಡು.
ಹಾಯ್.
ಈ ಕೈಲಿ.
ಹಾಯ್.
ಮತ್ತೆ ನಾನು ವಿಡಿಯೋನ ಶನಿವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಶುಕ್ರವಾರ ವ್ಲಾಗ್ನ ಶುರು ಮಾಡಲಿಲ್ಲ. ಮೊನ್ನೆ ಗುರುವಾರ ಸ್ಟಾರ್ಟ್ ಮಾಡಿದ್ದು ವ್ಲಾಗ್ನ. ತಿರ್ಗಾ ವ್ಲಾಗೇ ಮಾಡೋಕ್ಕಾಗಿಲ್ಲ, ನೈಟ್ ಮಾತ್ರ ಮಾಡಿದ್ದೆ ವ್ಲಾಗ್ನ. ಇವಾಗ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ಹಾಗೆ ನನ್ನ ಮಗನ ಸ್ಕೂಲಲ್ಲಿ ಇವತ್ತು ಸಂಕ್ರಾಂತಿ ಫೆಸ್ಟಿವಲ್ ಸೆಲೆಬ್ರೇಷನ್ ಇದೆ, ಹಾಗಾಗಿ ಎತಿಕ್ ವೇರ್ ಹಾಕಬೇಕಿತ್ತು. ಶರ್ಟು ಮತ್ತು ಪಂಚೆನ ಹಾಕಿ ಕಳಿಸಿದ್ದೀನಿ. ಇವಾಗ ಹೋಗಿ ಕರ್ಕೊಂಬರ್ಬೇಕು, ಟೈಮ್ ಆಯಿತು. 12 ಗಂಟೆಗೆ ಬಿಡ್ತಾರೆ ಇವತ್ತು, 10 ಗಂಟೆಯಿಂದ 12 ಗಂಟೆ. ಇವಾಗ ಹೋಗಿ ಕರ್ಕೊಂಬರ್ಬೇಕು. ಅಷ್ಟೊತ್ತಿಗೆ ಸ್ವಲ್ಪ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಬೆಳಗ್ಗೆ ಮಾಡಿದ್ದೆ ಸ್ವಲ್ಪ ರೈಸ್ ಇದೆ, ರಸಮ್ಗೆ ಅಂದ್ಬಿಟ್ಟು ಬೇಳೆನ ಕೂಗಿಸಿ ಇಟ್ಟಿದ್ದೀನಿ. ಇವಾಗ ಸೈಡ್ಸ್ಗೆ ಏನಾದರೂ ಬೇಕಲ್ವ, ಹಾಗಾಗಿ ಸ್ವಲ್ಪ ಬೀನ್ಸ್ ಇದ್ವು, ಅದಕ್ಕೆ ಅಂದ್ಬಿಟ್ಟು ಬೀನ್ಸ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಇವಾಗ ಪಲ್ಯನ ಮಾಡ್ತಾಯಿದ್ದೀನಿ. ಇನ್ನು ಬೇಳೆ ಬೇಯಿಸಿರೋದು ವಿಷಲ್ ಪ್ರೆಷರ್ ಹೋಗಿಲ್ಲ, ಅದು ಪ್ರೆಷರ್ ಹೋದ್ಮೇಲೆ ಅದಕ್ಕೂ ಸಹ ಒಗ್ಗರಣೆ ಮಾಡಬೇಕು. ದಿನ ಏನು ಮಾಡೋದು ಏನು ಮಾಡೋದು ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ ನನಗಂತೂ. ನನಗೆ ಅಂತಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಅದೇ ಇರುತ್ತೆ. ಬೆಳಗ್ಗೆ ಆಯಿತು ಅಂದರೆ ಏನು ಬ್ರೇಕ್ಫಾಸ್ಟ್ ಮಾಡೋದು, ಮಧ್ಯಾಹ್ನ ಆಯಿತು ಅಂದರೆ ಏನು ಅಡುಗೆ ಮಾಡೋದು, ಇದೇ ಆಗಿರುತ್ತೆ. ಒಂದು ಇವಾಗ ನಮ್ಮ ಹಸ್ಬೆಂಡ್ ಮಗನಿಗೆ ಪುಳಿಯೋಗರೆ ಇಷ್ಟ, ನಾನು ಪುಳಿಯೋಗರೆ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ತಿನ್ನಲ್ಲ, ಆ ರೀತಿ ಇರ್ತಾರೆ. ಇವಾಗ ನನಗೊಬ್ರಿಗೋಸ್ಕರ ಏನು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಒಟ್ಟಿಗೆ ಸಾಂಬಾರೇ ಮಾಡ್ತಾಯಿದ್ದೀನಿ. ಬೀನ್ಸ್ನೇನು ನಾನು ಸಪ್ರೇಟಾಗಿ ಏನು ಬೇಯಿಸ್ಕೊಂಡಿಲ್ಲ, ಡೈರೆಕ್ಟ್ ಹಾಗೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆಲೇನೆ ಫ್ರೈ ಆಗಿಬಿಡುತ್ತೆ. ಇವಾಗಂತೂ ವೆದರ್ ಫುಲ್ ಚಳಿ ಅಂದರೆ ಚಳಿ, ಬೆಳಗ್ಗೆ ಹೊತ್ತು ಎದ್ದೊಳಕ್ಕೂ ಆಗಲ್ಲ ಬೆಳಗ್ಗೆ ಬೆಳಗ್ಗೆ ಬೇಗ. ಆಮೇಲೆ ತಣ್ಣಗಾಗಿರೋ ಬೆಳಗ್ಗೆ ಮಾಡಿರೋ ಅಡುಗೆ ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗಲ್ಲ, ಫುಲ್ ಅದು ಫ್ರಿಜ್ಜಲ್ಲಿ ಇಟ್ಟಿರೋ ಹಂಗೆ ಫೀಲ್ ಆಗುತ್ತೆ, ಅಷ್ಟು ತಣ್ಣಗಿರುತ್ತೆ. ಹಾಗಾಗಿ ಬಿಸಿ ಬಿಸಿ ಮಾಡಿಕೊಂಡೆ. ಇವಾಗ ಜಾಸ್ತಿ ಸ್ವಲ್ಪ ಅಡುಗೆನ ಬಿಸಿ ಬಿಸಿನೇ ಮಾಡ್ತಾಯಿದ್ದೀನಿ. ರೈಸು ಸ್ವಲ್ಪ ಇದೆ, ನೋಡಬೇಕು.
ರೈಸು ಸ್ವಲ್ಪನೇ ಇದೆ, ರೈಸು ಸಹ ಮಾಡಬೇಕು. ರೈಸ್ನ ಬೇಕಾದರೆ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬಂದ್ಬಿಟ್ಟು ಇಡ್ತೀನಿ. ಇವಾಗ ಬರೀ ಸಾಂಬಾರು ಮತ್ತು ಪಲ್ಯಕ್ಕೆ ರೆಡಿ ಮಾಡ್ತೀನಿ ಅಷ್ಟೇ. ಇದಕ್ಕೆ ನೀರು ಸಹ ಹಾಕಲ್ಲ, ಯಾಕಂದರೆ ಬೀನ್ಸಲ್ಲೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸ್ಟೀಮಲ್ಲೇ ಫ್ರೈ ಮಾಡ್ಕೊತೀನಿ. ನಳ್ಳಿಕಾಯಿನ ತಿಂತಾಯಿದ್ದೀನಿ, ನಮ್ಮ ನೈಬರ್ಸ್ ತೊಗೊಬಂದು ಕೊಟ್ಟಿದ್ದು. ಇವಾಗಿನ ಈ ಸೀಸನಲ್ಲಿ ಏನು ಫ್ರೂಟ್ಸ್ ಇರುತ್ತೋ, ಏನು ತರಕಾರಿ ಅಥವಾ ಹಣ್ಣು ಈ ಸೀಸನಲ್ಲಿ ಏನು ಬರುತ್ತೋ ಅದನ್ನು ತಿನ್ನಬೇಕು, ಚೆನ್ನಾಗಿರುತ್ತೆ. ಇವಾಗ ಅವರೆಕಾಯಿ ಅಷ್ಟೇ, ಈ ಟೈಮಲ್ಲಿ ಏನು ಬರುತ್ತೆ ಅದು ಸೊಗಡು ಅವರೆಕಾಯಿ, ಮಿಕ್ಕಿದೆಲ್ಲ ಫಾರಮ್ ಅವರೆಕಾಯಿ. ಇವಾಗ ತಿನ್ನೋಷ್ಟು ಅವರೆಕಾಯಿ ಟೇಸ್ಟು ಇವಾಗ ವರ್ಷ ಪೂರ್ತಿ ತಿಂತೀವಲ್ಲ ಅದ್ರಲ್ಲಿ ಬರೋಲ್ಲ. ಬೇಳೆ ಟೊಮೊಟೊ ಎರಡು ಬೆಂದಿದೆ, ಈಗ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಕೊಟ್ಬಿಟ್ರೆ ರಸಮು ರೆಡಿ ಆಗಿಬಿಡುತ್ತೆ. ಈ ಕಡೆ ಪಲ್ಯನೂ ಸಹ ರೆಡಿ ಆಗುತ್ತೆ. ಅದು ಬೀನ್ಸ್ ಎಲ್ಲ ಬೆಂದಮೇಲೆ ಒಂದೆರಡು ಮೊಟ್ಟೆನ ಹೊಡಿತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಪಲ್ಯಕ್ಕೆ ಮೊಟ್ಟೆ ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಸ್ವಲ್ಪ ಸ್ವಲ್ಪ ಬೇಳೆ ಹಾಕಿದ್ದೀನಿ, ಜಾಸ್ತಿ ಬೇಳೆ ಹಾಕಿಲ್ಲ. ಸ್ವಲ್ಪ ಟೇಸ್ಟು ಡಿಫರ್ ಆಗುತ್ತೆ ಬೇಳೆ ಹಾಕೋದ್ರಿಂದ, ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು 3 ಸ್ಪೂನ್ ಹಾಕಿದ್ದೀನಿ ಏನೋ ಬೇಳೆ ಅಷ್ಟೇ. ಒಂದು 3 ಟೊಮೊಟೊ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಇನ್ನು ರಸಮ್ ರೆಡಿ ಆಯಿತು. ರಸಮು ಸಹ ರೆಡಿ ಆಯಿತು. ಇನ್ನೇನು ಕುದಿ ಬರಬೇಕು. ಲಾಸ್ಟ್ಗೆ ಹುಣಸೆ ಹಣ್ಣಿನ ರಸ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರಸಮ್ ರೆಡಿ ಆಗಿಬಿಡುತ್ತೆ. ಬೀನ್ಸ್ ಪಲ್ಯನೂ ಅಷ್ಟೇ ಆಲ್ಮೋಸ್ಟ್ ರೆಡಿ ಆಗಿದೆ, ಬೀನ್ಸ್ ಕುಕ್ ಆಗಿದೆ. ಇವಾಗ ಒಂದು 4 ಮೊಟ್ಟೆ ಹೊಡೆದ್ಬಿಟ್ರೆ ಆಹಾ ಸಕ್ಕತ್ತಾಗಿರುತ್ತೆ ಟೇಸ್ಟು. ಈ ವೆದರ್ಗೆ ಬಿಸಿ ಬಿಸಿ ರೈಸು, ರಸಮು ಜೊತೆಗೆ ಬೀನ್ಸು ಮೊಟ್ಟೆ ಪಲ್ಯ ಏನು ಸಕ್ಕತ್ತಾಗಿರುತ್ತೆ ಗೊತ್ತಾ ಕಾಂಬಿನೇಷನು. ನೀವು ಒಂದ್ಸಲ ಟ್ರೈ ಮಾಡಿ. ರಸಮ್ ಮಾಡಿಬಿಟ್ಟು ಬೀನ್ಸ್ ಪಲ್ಯಕ್ಕೆ ಒಂದು 4 ಮೊಟ್ಟೆ ಹೊಡ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಯಾವ ಕ್ವಾಂಟಿಟಿ ಮಾಡ್ತಿದ್ದೀರೋ ಅದ್ರ ಮೇಲೆ ಡಿಪೆಂಡು ಮೊಟ್ಟೆ, ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನೇನು ರಸಮ್ ರೆಡಿ ಆಯಿತು, ಫ್ಲೇಮ್ನ ಆಫ್ ಮಾಡ್ತೀನಿ. ಪಲ್ಯನೂ ಸಹ ರೆಡಿ ಆಯಿತು.
ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಆಮೇಲೆ ರೈಸ್ ಇಡ್ತೀನಿ, ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ
ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಸ್ಕೂಲ್ ಹತ್ರ ಬಂದಿದ್ದೆ. ಸ್ಕೂಲಲ್ಲಿ ಸಂಕ್ರಾಂತಿ ಡೆಕೋರೇಷನ್ ಈ ರೀತಿ ಮಾಡಿದ್ದು, ಸಖತ್ತಾಗಿ ಮಾಡಿದರು. ಹಾಗಾಗಿ ಡೆಕೋರೇಷನ್ ಮಾತ್ರ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ಸಂಕ್ರಾಂತಿ ಹಬ್ಬದ್ದು ಒಂದು ಮಾಡೆಲ್ ಮಾಡಬೇಕಿತ್ತು, ಹಾಗಾಗಿ ಇದನ್ನು ಸಹ ಮಾಡಿಕೊಟ್ಟಿದ್ವಿ. ನೋಡಿ, ಇದೇ ಮಾಡೆಲ್ ಸಂಕ್ರಾಂತಿ ಥೀಮ್ದು.
ಇವಾಗ ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಬಂದೆ. ಇವಾಗ ಟೈಮ್ ಬಂದು 1:30, ಇನ್ನೊಂದು 10 ನಿಮಿಷ ಇದೆ 1:30ಗೆ. ಬಂದಿದ ತಕ್ಷಣವೇ ಅನ್ನಕ್ಕಿಟ್ಟೆ. ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟಿತ್ತು, ಬೆಳಗ್ಗೆ ಬೇರೆ ತಿಂದಿರಲಿಲ್ವಲ್ಲ, ಹಾಗಾಗಿ ಬಂದಿದ ತಕ್ಷಣ ರೈಸ್ಗಿಟ್ಟೆ. ಸೆಲೆಬ್ರೇಷನ್ ತುಂಬ ಚೆನ್ನಾಗೇ ಮಾಡಿದರು ಅವ್ರ ಸ್ಕೂಲಲ್ಲಿ. ಅದು ಒಂದು ಡೆಕೋರೇಷನ್ಸ್ ಯಾವ ರೀತಿ ಮಾಡಿದ್ರು ಅಂತ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಇವಾಗ ಅನ್ನಕ್ಕೂ ವಿಷಲ್ ಆಗಿದ ತಕ್ಷಣವೇ ಬಿಸಿ ಬಿಸಿ ಊಟ ಮಾಡಿಬಿಡ್ಬೇಕು. ಹೊಟ್ಟೆ ತುಂಬ ಅಂದರೆ ತುಂಬ ಹಸ್ವಾಗ್ತಿದೆ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.